ಯಾರ ಜೊತೆ ಮಾತಾಡ್ತಾ ಇದ್ದಾಳೆ ಇವಳು ಫೋನಲ್ಲಿ? ಕ್ಲಾಸಿಗೆ ಟೈಮ್ ಆಯಿತು, ರೆಡಿಯಾಗದ್ಬಿಟ್ಟು ನಾನು ರೆಡಿಯಾಗಿ ಬಂದಿದ್ದೀನಿ, ಇನ್ನು ಎಷ್ಟೊತ್ತು ಕಾಯಿಸ್ತಾಳೋ ಗೊತ್ತಿಲ್ಲ ಅಲ್ಲ ನನಗೆ. ಯಾವ್ದಿದು ಮಿಸ್ ಕಾಲ್ ಬಂದಿದೆಯಲ್ಲ? ವಾಪಸ್ ಕಾಲ್ ಮಾಡಿದ್ರೆ ತೆಗಿತಾನೆ ಇಲ್ವಲ್ಲ, ಯಾರಿರ್ಬೋದಿದು? ಕವಿತಾ, ಏ ಕವಿತಾ, ಯಾರ ಹತ್ರ ಮಾತಾಡ್ತಾ ಇದೆಯೇ? ಯಾರು ಇಲ್ಲ ಕಣೆ, ಯಾವ್ದೋ ಮಿಸ್ ಕಾಲ್ ಬಂದಿತ್ತು, ಯಾರಿರ್ಬೋದು ಅಂತ ಕಾಲ್ ಟ್ರೈ ಮಾಡಿದೆ, ತೆಗಿಲೇ ಇಲ್ಲ ಫೋನು. ಕಾಲೇಜಿಗೆ ಟೈಮ್ ಆಯಿತು ನಡಿಯೇ, ಫಸ್ಟ್ ಡೇನೇ ಈ ಥರ ಲೇಟ್ ಮಾಡ್ತಿದ್ಯಲ್ಲ, ಸರಿ ಅನ್ಸುತ್ತಾ ನಿನಗೆ? ನಮ್ಮ ಚಿಕ್ಕಮ್ಮ ಕಾಲೇಜಿಗೆ ಹೋಗ್ಬೇಡ ಅಂತ ಹೇಳಿದಾರೆ ಕಣೆ, ನಾನು ಕಾಲೇಜಿಗೆ ಬರ್ತಾ ಇಲ್ಲ, ನೀ ಒಬ್ಳೇ ಹೋಗಿದ್ ಬಾ, ಚೆನ್ನಾಗಿ ಓದ್ಕೋ, ನನಗಂತೂ ಓದೋ ಅದೃಷ್ಟ ಇಲ್ಲ. ನಾನು ನಿಮ್ಮ ಚಿಕ್ಕಮ್ಮನ ಹತ್ರ ಮಾತಾಡ್ಲಾ? ಕಳಿಸಿ, ಇವಳು ಚೆನ್ನಾಗಿ ಪಾಸ್ ನಂಬರ್ ತಗೊಂಡಿದ್ದಾಳೆ, ಓದ್ತಾಳೆ ಅಂತ ಮಾತಾಡ್ಲೇನೆ ನಿನ್ಗೋಸ್ಕರ? ಬೇಡ ಕಣೆ, ಅವರು ಒಪ್ಪದಿರ, ಸುಮ್ಮನೆ ನನ್ನಿಂದ ನೀನು ನಿಷ್ಠುರ ಆಗಬೇಡ, ಬೈಸ್ಕೋತ್ಯಾ. ಸೋನು, ಎಷ್ಟೊತ್ತಾಯ್ತವ ಬಂದು? ಟೀ ಕುಡ್ದವ? ಕುತ್ಕೋ, ಇದ್ಯಾಕೆ ನಿಂತ ಇದೆಯಾ? ಆಂಟಿ, ಕವಿತನ ಕಾಲೇಜಿಗೆ ಕಳಿಸಿ ಆಂಟಿ, ಕರೆಯೋದಕ್ಕೆ ಅಂತ ಬಂದೆ, ಇವತ್ತು ಫಸ್ಟ್ ಡೇ ಕಾಲೇಜ್ಗೆ ಹೋಗ್ಬೇಕು. ಇಲ್ಲ ಕಣವ, ಕಾಲೇಜಿಗೆ ಕಳಿಸ್ತಾ ಇಲ್ಲ ಅವಳನ್ನ, ಅವರಪ್ಪ ಬೇಡ ಅಂತವ್ರೆ. ಇನ್ನಿದ್ರ ಬಗ್ಗೆ ಏನು ಮಾತಾಡಬೇಡ ಕಣವ, ಅವಳು ಮನೇಲೆ ಅಡುಗೆ ಎಲ್ಲ ಕೆಲಸ ಎಲ್ಲ ಕಲ್ತ್ಕಲಿ ಕಣವ, ಸಾಕು ಓದಿದ್ದು. ಹೆಣ್ಮಕ್ಳು ಎಷ್ಟು ಓದಿದ್ರು ಅಷ್ಟೇಯಾ.